ಓಂ ಶಾಂತಿ. ದಿನಾಂಕ 30-1-2025. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಈ ಹಳೆಯ ಜಗತ್ತಿನಲ್ಲಿ ಯಾವುದೇ ಸಾರ ಇಲ್ಲ. ಆದ್ದರಿಂದ ನೀವು ಇದರೊಂದಿಗೆ ಪ್ರೀತಿ ಬೆಳೆಸಬಾರದು. ತಂದೆಯ ನೆನಪು ಮುರಿದರೆ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಪ್ರಶ್ನೆ: ತಂದೆಯ ಮುಖ್ಯ ಡೈರೆಕ್ಷನ್ ಏನು? ಅದರ ಉಲ್ಲಂಘನೆ ಏಕೆ ಆಗುತ್ತದೆ? ಉತ್ತರ: ತಂದೆಯ ಡೈರೆಕ್ಷನ್ ಆಗಿದೆ, ಯಾರಿಂದಲೂ ಸೇವೆಯನ್ನು ತೆಗೆದುಕೊಳ್ಳಬೇಡಿ, ಏಕೆಂದರೆ ನೀವು ಸ್ವತಃ ಸರ್ವೆಂಟ್ ಆಗಿದ್ದೀರಿ. ಆದರೆ ದೇಹ ಅಭಿಮಾನದ ಕಾರಣ ತಂದೆಯ ಈ ಡೈರೆಕ್ಷನ್ನ ಉಲ್ಲಂಘನೆ ಮಾಡುತ್ತಾರೆ. ಬಾಬಾ ಹೇಳುತ್ತಾರೆ, ನೀವು ಸುಖವನ್ನು ಪಡೆಯುತ್ತೀರೆಂದರೆ ಅಲ್ಲಿಯ ಸುಖ ಕಡಿಮೆ ಆಗುತ್ತದೆ. ಕೆಲವು ಮಕ್ಕಳು ಹೇಳುತ್ತಾರೆ, ನಾವಂತೂ ಇಂಡಿಪೆಂಡೆಂಟ್ ಆಗಿರುತ್ತೇವೆ, ಆದರೆ ನೀವೆಲ್ಲ ತಂದೆಯ ಮೇಲೆ ಡಿಪೆಂಡೆಂಟ್ ಆಗಿರುತ್ತೀರಿ. ಹಾಡು: ಮನದ ಆಶ್ರಯ ಮುರಿದು ಹೋಗದಿರಲಿ. ಓಂ ಶಾಂತಿ. ಶಿವ ಭಗವಾನುವಾಚ. ತನ್ನ ಸಾಲಿಗ್ರಾಮಗಳ ಪ್ರತಿಯಾಗಿ ಶಿವ ಹಾಗೂ ಸಾಲಿಗ್ರಾಮಗಳನ್ನು ಎಲ್ಲ ಮನುಷ್ಯ ತಿಳಿದಿದ್ದಾರೆ. ಇಬ್ಬರು ನಿರಾಕಾರ ಆಗಿದ್ದಾರೆ. ಈಗ ಶ್ರೀಕೃಷ್ಣ ಭಗವಾನುವಾಚ ಎನ್ನಲು ಸಾಧ್ಯವಿಲ್ಲ. ಭಗವಂತ ಒಬ್ಬರೇ ಇರುತ್ತಾರೆ. ಅಂದ ಮೇಲೆ ಶಿವ ಭಗವಾನುವಾಚ ಯಾರ ಪ್ರತಿಯಾಗಿ? ಆತ್ಮೀಯ ಮಕ್ಕಳ ಪ್ರತಿಯಾಗಿ ಬಾಬಾರವರು ತಿಳಿಸಿಕೊಟ್ಟಿದ್ದಾರೆ. ಮಕ್ಕಳು ಕನೆಕ್ಷನ್ ಈಗ ತಂದೆಯ ಜೊತೆಯಲ್ಲಿಯೇ ಇದೆ. ಏಕೆಂದರೆ ಪತಿತ ಪಾವನ ಜ್ಞಾನದ ಸಾಗರ ಸ್ವರ್ಗದ ಆಸ್ತಿಯನ್ನು ಕೊಡುವಂಥವರಂತೂ ಶಿವಬಾಬಾನೇ ಆದರು. ನೆನಪು ಸಹ ಅವರನ್ನು ಮಾಡಬೇಕು. ಬ್ರಹ್ಮ ಅವರ ಭಾಗ್ಯಶಾಲಿ ರಥ ಆಗಿದೆ. ರಥದ ಮೂಲಕವೇ ತಂದೆ ಆಸ್ತಿ ಕೊಡುತ್ತಾರೆ. ಬ್ರಹ್ಮ ಆಸ್ತಿ ಕೊಡುವಂಥವರಲ್ಲ, ಅವರಂತೂ ತೆಗೆದುಕೊಳ್ಳುವವರಾಗಿದ್ದಾರೆ. ಅಂದ ಮೇಲೆ ಮಕ್ಕಳು ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಉದಾಹರಣೆಗೆ ರಥಕ್ಕೆ ಏನೋ ತೊಂದರೆ ಆಗುತ್ತದೆಂದು ತಿಳಿಯಿರಿ, ಅಥವಾ ಕಾರಣಾಂತರವಾಗಿ ಮಕ್ಕಳಿಗೆ ಮುರುಳಿ ಸಿಗುವುದಿಲ್ಲವೆಂದರೆ ಮಕ್ಕಳ ಪೂರ್ಣ ಗಮನ ಶಿವಬಾಬಾನ ಕಡೆಗೆ ಹೋಗುತ್ತದೆ. ಅವರಂತೂ ಎಂದಿಗೂ ಕಾಯಿಲೆ ಬೀಳಲು ಸಾಧ್ಯವಿಲ್ಲ. ಮಕ್ಕಳಿಗೆ ಇಷ್ಟೊಂದು ಜ್ಞಾನ ಸಿಕ್ಕಿದೆ, ಅದನ್ನು ಸಹ ತಿಳಿಸಲು ಸಾಧ್ಯವಿದೆ. ಪ್ರದರ್ಶನಿಯಲ್ಲಿ ಮಕ್ಕಳು ಎಷ್ಟೊಂದು ತಿಳಿಸುತ್ತಾರೆ. ಜ್ಞಾನ ಅಂತೂ ಮಕ್ಕಳಲ್ಲಿ ಇದೆ ಅಲ್ಲವೇ? ಪ್ರತಿಯೊಬ್ಬರ ಬುದ್ಧಿಯಲ್ಲಿ ಚಿತ್ರಗಳ ಜ್ಞಾನ ತುಂಬಿದೆ. ಮಕ್ಕಳನ್ನು ಯಾವುದೇ ಅಡಚಣೆ ಮಾಡಬಾರದು. ತಿಳಿಯಿರಿ, ಪೋಸ್ಟ್ ತಲುಪುವುದು ಬಂದ್ ಆಗುತ್ತದೆ, ಸ್ಟ್ರೈಕ್ ಆಗುತ್ತದೆಂದರೆ ನಂತರ ಏನು ಮಾಡುತ್ತೀರಿ? ಜ್ಞಾನ ಅಂತೂ ಮಕ್ಕಳಲ್ಲಿ ಇದೆ, ತಿಳಿಸಿಕೊಡಬೇಕು. ಸತ್ಯುಗ ಇತ್ತು, ಈಗ ಕಲಿಯುಗ ಹಳೆಯ ಜಗತ್ತಾಗಿದೆ.
ಹಾಡಿನಲ್ಲಿಯೂ ಹೇಳುತ್ತಾರೆ, ಹಳೆಯ ಜಗತ್ತಿನಲ್ಲಿ ಯಾವುದೇ ಸಾರ ಇಲ್ಲ. ಇದರೊಂದಿಗೆ ಪ್ರೀತಿ ಬೆಳೆಸಬಾರದು, ಇಲ್ಲವೆಂದರೆ ಶಿಕ್ಷೆ ಸಿಗುತ್ತದೆ. ತಂದೆಯ ನೆನಪಿನಿಂದ ಶಿಕ್ಷೆಗಳು ತುಂಡಾಗುತ್ತಾ ಹೋಗುತ್ತದೆ. ತಂದೆಯ ನೆನಪು ತುಂಡಾಗಿ ನಂತರ ಶಿಕ್ಷೆಯನ್ನು ಅನುಭವಿಸುವಂತಾಗಿ ಹಾಗೂ ಹಳೆಯ ಜಗತ್ತಿಗೆ ಹೊರಟು ಹೋಗುವಂತಾಗದಿರಲಿ. ಆ ರೀತಿ ಅಂತೂ ಸಾಕಷ್ಟು ಮಂದಿ ಹೋಗಿದ್ದಾರೆ. ಅವರಿಗೆ ತಂದೆಯ ನೆನಪೂ ಸಹ ಇಲ್ಲ. ಹಳೆಯ ಜಗತ್ತಿನೊಂದಿಗೆ ಪ್ರೀತಿ ಬೆಳೆಯಿತು. ಜಮಾನ ಬಹಳ ಖರಾಬ್ ಆಗಿದೆ. ಯಾರೊಂದಿಗಾದರೂ ಪ್ರೀತಿ ಬೆಳೆದರೆ ಬಹಳ ಶಿಕ್ಷೆ ಸಿಗುತ್ತದೆ. ಮಕ್ಕಳು ಜ್ಞಾನವನ್ನು ಕೇಳಬೇಕು. ಭಕ್ತಿ ಮಾರ್ಗದ ಹಾಡನ್ನು ಸಹ ಕೇಳಬಾರದು. ಈಗ ನೀವು ಸಂಗಮದಲ್ಲಿದ್ದೀರಿ. ಜ್ಞಾನಸಾಗರ ತಂದೆಯ ಮೂಲಕ ನಮಗೆ ಸಂಗಮದಲ್ಲಿಯೇ ಜ್ಞಾನ ಸಿಗುತ್ತದೆ. ಜಗತ್ತಿನಲ್ಲಿ ಇದು ಯಾರೊಬ್ಬರಿಗೂ ಗೊತ್ತಿಲ್ಲ, ಜ್ಞಾನಸಾಗರ ಒಬ್ಬರಾಗಿದ್ದಾರೆ ಎಂದು. ಅವರು ಯಾವಾಗ ಜ್ಞಾನ ಕೊಡುತ್ತಾರೆ, ಆಗ ಮನುಷ್ಯರ ಸದ್ಗತಿ ಆಗುತ್ತದೆ. ಸದ್ಗತಿದಾತ ಒಬ್ಬರೇ ಆಗಿದ್ದಾರೆ. ನಂತರ ಅವರ ಮತದಂತೆ ನಡೆಯಬೇಕು. ಮಾಯೆ ಯಾರೊಬ್ಬರನ್ನೂ ಬಿಡುವುದಿಲ್ಲ. ದೇಹ ಅಭಿಮಾನದ ನಂತರವೇ ಒಂದಲ್ಲ ಒಂದು ತಪ್ಪು ಆಗುತ್ತದೆ. ಕೆಲವರು ಸೆಮಿ ಕಾಮಕ್ಕೆ ವಶರಾಗುತ್ತಾರೆ, ಕೆಲವರು ಕ್ರೋಧಕ್ಕೆ ವಶರಾಗುತ್ತಾರೆ. ಮನಸ್ಸಿನಲ್ಲಿ ಬಿರುಗಾಳಿ ಬಹಳ ಬರುತ್ತದೆ. ಪ್ರೀತಿ ಮಾಡಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಇತ್ಯಾದಿ. ಯಾವುದೇ ಶರೀರದ ಜೊತೆ ಪ್ರೀತಿ ಬೆಳೆಸಬಾರದು. ತಂದೆ ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿಯಿರಿ, ಆಗ ಶರೀರದ ಭಾನ ಇರುವುದಿಲ್ಲ. ಇಲ್ಲವೆಂದರೆ ತಂದೆಯ ಆಜ್ಞೆಯ ಉಲ್ಲಂಘನೆ ಆಗುತ್ತದೆ. ದೇಹ ಅಹಂಕಾರದಿಂದ ಬಹಳ ನಷ್ಟವಾಗುತ್ತದೆ. ಆದ್ದರಿಂದ ದೇಹ ಸಹಿತ ಎಲ್ಲವನ್ನೂ ಮರೆಯಬೇಕು. ಕೇವಲ ತಂದೆಯನ್ನು ಹಾಗೂ ಮನೆಯನ್ನು ನೆನಪು ಮಾಡಬೇಕು. ಆತ್ಮಗಳಿಗೆ ತಂದೆ ತಿಳಿಸುತ್ತಾರೆ, ಶರೀರದಿಂದ ಕೆಲಸ ಮಾಡುತ್ತಾ ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮ ಭಸ್ಮವಾಗುತ್ತದೆ. ದಾರಿ ಅಂತೂ ಬಹಳ ಸಹಜ ಆಗಿದೆ. ಇದನ್ನು ಸಹ ತಿಳಿಯುತ್ತಾರೆ. ನಿಮ್ಮಿಂದ ತಪ್ಪುಗಳು ಆಗುತ್ತಿರುತ್ತದೆ. ಆದರೆ ತಪ್ಪುಗಳಲ್ಲಿಯೇ ಸಿಲುಕಿಕೊಳ್ಳುತ್ತಾ ಹೋಗುವುದು ಆ ರೀತಿ ಆಗದಿರಲಿ. ಒಂದು ಬಾರಿ ತಪ್ಪಾಯಿತು, ನಂತರ ಆ ತಪ್ಪನ್ನು ಮಾಡಬಾರದು. ತನ್ನ ಕಿವಿ ಹಿಡಿದುಕೊಳ್ಳಬೇಕು. ಪುನಃ ಈ ತಪ್ಪು ಆಗುವುದಿಲ್ಲ. ಪುರುಷಾರ್ಥ ಮಾಡಬೇಕು. ಒಂದು ವೇಳೆ ಪದೇ ಪದೇ ತಪ್ಪು ಆಗುತ್ತದೆಂದರೆ ತಿಳಿಯಬೇಕು, ನಮಗೆ ಬಹಳ ನಷ್ಟವಾಗುತ್ತದೆ. ತಪ್ಪನ್ನು ಮಾಡುತ್ತಾ ಮಾಡುತ್ತಾ ದುರ್ಗತಿಯನ್ನು ಹೊಂದಿದ್ದೀರಲ್ಲವೇ? ಇಷ್ಟು ದೊಡ್ಡ ಏಣಿಯನ್ನು ಇಳಿದು ಏನಾದಿರಿ? ಮೊದಲಂತೂ ಈ ಜ್ಞಾನ ಇರಲಿಲ್ಲ.
ಈಗ ನಂಬರ್ ವಾರ್ ಪುರುಷಾರ್ಥಕ್ಕನುಸಾರವಾಗಿ ಜ್ಞಾನದಲ್ಲಿ ಎಲ್ಲರೂ ಪ್ರವೀಣರಾಗಿದ್ದಾರೆ. ಸಾಧ್ಯವಾದಷ್ಟು ಅಂತರ್ಮುಖಿ ಆಗಿರಬೇಕು. ಬಾಯಿಂದ ಏನನ್ನೂ ಹೇಳಬಾರದು. ಯಾರು ಜ್ಞಾನದಲ್ಲಿ ಪ್ರವೀಣ ಮಕ್ಕಳಿದ್ದಾರೆ ಅವರು ಎಂದಿಗೂ ಹಳೆಯ ಜಗತ್ತಿನಲ್ಲಿ ಪ್ರೀತಿ ಬೆಳೆಸುವುದಿಲ್ಲ. ಅವರ ಬುದ್ಧಿಯಲ್ಲಿರುತ್ತದೆ, ನಾವಂತೂ ರಾವಣ ರಾಜ್ಯದ ವಿನಾಶ ಮಾಡಲು ಬಯಸುತ್ತೇವೆ. ಈ ಶರೀರ ಸಹ ಹಳೆಯದು, ರಾವಣ ಸಂಪ್ರದಾಯದ್ದಾಗಿದೆ. ಅಂದ ಮೇಲೆ ನಾವೇಕೆ ರಾವಣ ಸಂಪ್ರದಾಯವನ್ನು ನೆನಪು ಮಾಡೋಣ? ಒಬ್ಬ ರಾಮನನ್ನು ನೆನಪು ಮಾಡೋಣ. ಸತ್ಯ ಪತಿವೃತ ಆಗಿದ್ದೇವೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡುತ್ತೀರಿ, ಆಗ ನಿಮ್ಮ ವಿಕರ್ಮ ವಿನಾಶವಾಗುತ್ತದೆ. ಪಿತಾವೃತ ಅಥವಾ ಭಗವಾನ್ ವೃತ ಆಗಬೇಕು. ಭಕ್ತರು ಭಗವಂತನನ್ನೇ ನೆನಪು ಮಾಡುತ್ತಾರೆ. ಹೇ ಭಗವಂತ, ಬಂದು ನಮಗೆ ಸುಖ ಶಾಂತಿಯ ಆಸ್ತಿ ಕೊಡು. ಭಕ್ತಿ ಮಾರ್ಗದಲ್ಲಂತೂ ಅರ್ಪಿತರಾಗುತ್ತಾರೆ, ಬಲಿ ಆಗುತ್ತಾರೆ. ಇಲ್ಲಿ ಬಲಿ ಅರ್ಪಿಸುವ ವಿಚಾರ ಇಲ್ಲ. ನಾವಂತೂ ಬದುಕಿದ್ದೂ ಸಾಯುತ್ತೇವೆ, ಅಂದರೆ ಬಲಿ ಆಗುತ್ತೇವೆ. ಇದು ಬದುಕಿದ್ದಂತೆ ತಂದೆಯ ಮಗು ಆಗುವುದಾಗಿದೆ. ಏಕೆಂದರೆ ಅವರಿಂದ ಆಸ್ತಿಯನ್ನು ತೆಗೆದುಕೊಳ್ಳಬೇಕು, ಅವರ ಮತದಂತೆ ನಡೆಯಬೇಕು. ಬದುಕಿದ್ದಂತೆ ಬಲಿ ಆಗಿ ವಾಸ್ತವದಲ್ಲಿ ಅರ್ಪಿತರಾಗುವುದು ಈಗಿನ ವಿಚಾರ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಅವರು ನಂತರ ಜೀವಘಾತ ಇತ್ಯಾದಿಯನ್ನು ಮಾಡಿಕೊಳ್ಳುತ್ತಾರೆ. ಇಲ್ಲಿ ಜೀವಘಾತದ ವಿಚಾರ ಇಲ್ಲ. ತಂದೆ ಹೇಳುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿಯಿರಿ, ತಂದೆಯೊಂದಿಗೆ ಯೋಗ ಬೆಳೆಸಿ, ದೇಹ ಅಭಿಮಾನದಲ್ಲಿ ಬರಬೇಡಿ. ಏಳುತ್ತಾ ಕೂರುತ್ತಾ ತಂದೆಯನ್ನು ನೆನಪು ಮಾಡುವ ಪುರುಷಾರ್ಥ ಮಾಡಬೇಕು. 100% ಉತ್ತೀರ್ಣರಂತೂ ಯಾರೂ ಆಗಿಲ್ಲ. ಮೇಲೆ ಕೆಳಗೆ ಆಗುತ್ತಿರುತ್ತದೆ, ತಪ್ಪುಗಳೂ ಆಗುತ್ತದೆ. ಅದರ ಬಗ್ಗೆ ಎಚ್ಚರಿಕೆ ಸಿಗುವುದಿಲ್ಲವೆಂದರೆ ತಪ್ಪುಗಳನ್ನು ಹೇಗೆ ಬಿಡುತ್ತೀರಿ? ಮಾಯೆ ಯಾರೊಬ್ಬರನ್ನೂ ಬಿಡುವುದಿಲ್ಲ. ಬಾಬಾ, ನಾನು ಮಾಯೆಯಿಂದ ಸೋಲುತ್ತೇವೆ, ಪುರುಷಾರ್ಥ ಮಾಡುತ್ತೇವೆ, ಆದರೂ ಏನಾಗುತ್ತೋ ಗೊತ್ತಿಲ್ಲ ಎನ್ನುತ್ತಾರೆ. ನಮ್ಮಿಂದ ಇಷ್ಟೊಂದು ಕಠಿಣವಾದ ತಪ್ಪು ಹೇಗೆ ಆಗುತ್ತದೋ ಗೊತ್ತಿಲ್ಲ. ತಿಳಿಯುತ್ತಾರೆ, ಬ್ರಾಹ್ಮಣ ಕುಲದಲ್ಲಿ ಇದರಿಂದ ನಮ್ಮ ಹೆಸರು ಹಾಳಾಗುತ್ತದೆ. ಮತ್ತೂ ಸಹ ಮಾಯೆಯ ವಾರ್ ಯಾವ ರೀತಿ ಆಗುತ್ತದೆಂದರೆ ತಿಳುವಳಿಕೆಗೆ ಬರುವುದಿಲ್ಲ. ದೇಹ ಅಭಿಮಾನದಲ್ಲಿ ಬರುವುದರಿಂದ ಒಂದು ರೀತಿ ತಿಳುವಳಿಕೆ ಹೀನರಾಗುತ್ತಾರೆ. ತಿಳುವಳಿಕೆ ಹೀನತೆಯಿಂದ ಕೆಲಸವಾದರೆ ನಂತರ ನಿಂದನೆಯೂ ಆಗುತ್ತದೆ.
ಆಸ್ತಿ ಸಹ ಕಡಿಮೆ ಆಗುತ್ತದೆ. ಆ ರೀತಿ ಬಹಳ ತಪ್ಪುಗಳನ್ನು ಮಾಡುತ್ತಾರೆ. ಮಾಯೆ ಯಾವ ರೀತಿ ಕೆನ್ನೆಗೆ ಹೊಡೆಯುತ್ತದೆಂದರೆ ಸ್ವಯಂ ಅಂತೂ ಸೋಲುತ್ತಾರೆ ಹಾಗೂ ನಂತರ ಸಿಟ್ಟಿನಲ್ಲಿ ಬಂದು ಯಾರಿಗಾದರೂ ಕೆನ್ನೆಗೆ ಹೊಡೆಯುವುದು ಅಥವಾ ಚಪ್ಪಲಿ ಇತ್ಯಾದಿಯಲ್ಲಿ ಹೊಡೆಯುವುದಕ್ಕೆ ತೊಡಗುತ್ತಾರೆ. ನಂತರ ಪಶ್ಚಾತ್ತಾಪ ಪಡುತ್ತಾರೆ. ಬಾಬಾ ಹೇಳುತ್ತಾರೆ, ಈಗಂತೂ ಬಹಳ ಶ್ರಮ ಪಡಬೇಕು. ತನ್ನದು ನಷ್ಟ ಮಾಡಿಕೊಂಡಿರಿ, ಅನ್ಯರದ್ದೂ ಸಹ ನಷ್ಟ ಮಾಡದಿರಿ. ಎಷ್ಟೊಂದು ನಷ್ಟವಾಯಿತು. ರಾಹುವಿನ ಗ್ರಹಣ ಕುಳಿತುಕೊಳ್ಳುತ್ತದೆ. ಈಗ ತಂದೆ ಹೇಳುತ್ತಾರೆ, ದಾನ ಕೊಟ್ಟರೆ ಗ್ರಹಚಾರ ಬಿಟ್ಟು ಹೋಗುತ್ತದೆ. ರಾಹುವಿನ ಗ್ರಹಚಾರ ಕುಳಿತುಕೊಂಡರೆ ನಂತರ ಅದು ಸಮಯ ತೆಗೆದುಕೊಳ್ಳುತ್ತದೆ. ಏಣಿ ಹತ್ತಿ ಇಳಿಯುವುದರಲ್ಲಿ ಶ್ರಮವಾಗುತ್ತದೆ. ಮನುಷ್ಯನಿಗೆ ಸಾರಾಯಿ ಕುಡಿಯುವ ಅಭ್ಯಾಸವಾಗುತ್ತದೆಂದರೆ ನಂತರ ಅದನ್ನು ಬಿಡುವುದರಲ್ಲಿ ಎಷ್ಟೊಂದು ಕಷ್ಟವಾಗುತ್ತದೆ. ಎಲ್ಲದಕ್ಕಿಂತ ದೊಡ್ಡ ತಪ್ಪು ಕಪ್ಪು ಮುಖ ಮಾಡಿಕೊಳ್ಳುವುದಾಗಿದೆ. ಪದೇ ಪದೇ ಶರೀರ ನೆನಪಿಗೆ ಬರುತ್ತದೆ. ನಂತರ ಮಕ್ಕಳು ಇತ್ಯಾದಿ ಇದ್ದರೆ ಅವರದ್ದೇ ನೆನಪು ಇರುತ್ತದೆ. ಅವರು ನಂತರ ಅನ್ಯರಿಗೆ ಜ್ಞಾನವನ್ನೇನು ಕೊಡುವರು? ಅವರದ್ದನ್ನು ಯಾರೂ ಕೇಳುವುದಿಲ್ಲ. ನಾವಂತೂ ಈಗ ಎಲ್ಲವನ್ನೂ ಮರೆಯುವ ಪ್ರಯತ್ನ ಮಾಡಿ ಒಬ್ಬರನ್ನು ನೆನಪು ಮಾಡುತ್ತೇವೆ. ಇದರಲ್ಲಿ ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕಾಗುತ್ತದೆ. ಮಾಯೆ ಬಹಳ ತೀಕ್ಷ್ಣವಾಗಿದೆ. ಇಡೀ ದಿನ ಶಿವಬಾಬಾನನ್ನು ನೆನಪು ಮಾಡುವ ಆಲೋಚನೆಯೇ ಇರಬೇಕು. ಈಗ ನಾಟಕ ಪೂರ್ಣವಾಗುತ್ತದೆ, ನಾವು ಹೋಗಬೇಕು. ಈ ಶರೀರ ಸಹ ಸಮಾಪ್ತಿ ಆಗುವುದಿದೆ. ಎಷ್ಟು ತಂದೆಯನ್ನು ನೆನಪು ಮಾಡುತ್ತೀರೋ ದೇಹ ಅಭಿಮಾನ ತುಂಡಾಗುತ್ತಾ ಹೋಗುತ್ತದೆ ಹಾಗೂ ಯಾವುದರ ನೆನಪು ಇರುವುದಿಲ್ಲ. ಎಷ್ಟು ದೊಡ್ಡ ಗುರಿ ಆಗಿದೆ. ಒಬ್ಬ ತಂದೆಯ ಹೊರತಾಗಿ ಬೇರೆ ಯಾರೊಂದಿಗೂ ಪ್ರೀತಿ ಬೆಳೆಸಬಾರದು. ಇಲ್ಲವೆಂದರೆ ಖಂಡಿತ ಅವರ ಸಮ್ಮುಖದಲ್ಲಿ ಬರುತ್ತಾರೆ, ಖಂಡಿತ ಸೇಡು ತೆಗೆದುಕೊಳ್ಳುತ್ತದೆ. ಬಹಳ ಶ್ರೇಷ್ಠ ಗುರಿ ಆಗಿದೆ. ಹೇಳುವುದಂತೂ ಬಹಳ ಸಹಜ ಆಗಿದೆ. ಲಕ್ಷಕ್ಕೆ ಯಾರೋ ಒಬ್ಬರು ಮಣಿ ಆಗಿ ತಯಾರಾಗುತ್ತಾರೆ. ಕೆಲವರು ವಿದ್ಯಾರ್ಥಿ ವೇತನವನ್ನು ಸಹ ತೆಗೆದುಕೊಳ್ಳುತ್ತಾರೆ. ಯಾರು ಒಳ್ಳೆಯ ಶ್ರಮ ಪಡುತ್ತಾರೆ ಖಂಡಿತ ವಿದ್ಯಾರ್ಥಿ ವೇತನವನ್ನು ತೆಗೆದುಕೊಳ್ಳುತ್ತಾರೆ. ಹೇಗೆ ಸರ್ವಿಸ್ ಮಾಡುತ್ತಾರೆಂದು ಸಾಕ್ಷಿ ಆಗಿದ್ದು ನೋಡಬೇಕು. ಅನೇಕ ಮಕ್ಕಳು ಸ್ಥೂಲ ಸರ್ವಿಸನ್ನು ಬಿಟ್ಟು ಇದರಲ್ಲಿ ತೊಡಗಬೇಕೆಂದು ಬಯಸುತ್ತಾರೆ. ಆದರೆ ಬಾಬಾರವರು ಪರಿಸ್ಥಿತಿಯನ್ನೂ ಸಹ ನೋಡುತ್ತಾರೆ. ಒಬ್ಬೊಂಟಿಗರಾಗಿದ್ದಾರೆ, ಯಾವುದೇ ಸಂಬಂಧ ಇಲ್ಲವೆಂದರೆ ಪರವಾಗಿಲ್ಲ.
ನಂತರ ಅಂತೂ ನೌಕರಿಯನ್ನೂ ಸಹ ಮಾಡಿ ಈ ಸೇವೆಯನ್ನು ಮಾಡಿ ಎನ್ನುತ್ತಾರೆ. ನೌಕರಿಯಲ್ಲಿಯೂ ಅನೇಕರೊಂದಿಗೆ ಭೇಟಿ ಮಾಡಬೇಕಾಗುತ್ತದೆ. ನೀವು ಮಕ್ಕಳಿಗಂತೂ ಬಹಳ ಜ್ಞಾನ ಸಿಗುತ್ತಿದೆ. ಮಕ್ಕಳ ಮೂಲಕ ತಂದೆ ಬಹಳ ಸೇವೆಯನ್ನು ಮಾಡಿಸುತ್ತಿರುತ್ತಾರೆ. ಯಾರಲ್ಲಾದರೂ ಪ್ರವೇಶ ಮಾಡಿ ಸರ್ವಿಸ್ ಮಾಡುತ್ತಾರೆ. ಸರ್ವಿಸ್ನಂತೂ ಮಾಡಲೇಬೇಕು. ಯಾರಿಗೆ ತಲೆಯ ತುಂಬ ಕೆಲಸ ಇರುತ್ತದೆ, ಅವರು ಹೇಗೆ ನೆಮ್ಮದಿಯಿಂದ ನಿದ್ದೆ ಮಾಡುವರು? ಶಿವಬಾಬಾರವರಂತೂ ಜಗತ್ತಿನ ಜ್ಯೋತಿಯೇ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ನಾನಂತೂ ಹಗಲು ರಾತ್ರಿ ಸರ್ವಿಸ್ ಮಾಡುತ್ತೇನೆ, ಶರೀರ ಸುಸ್ತಾಗುತ್ತದೆ. ನಂತರ ಆತ್ಮ ಆದರೂ ಏನು ಮಾಡುತ್ತದೆ? ಶರೀರ ಕೆಲಸ ಕೊಡುವುದಿಲ್ಲ. ತಂದೆ ಅಂತೂ ಸುಸ್ತಿಲ್ಲದವರಾಗಿದ್ದಾರೆ. ಅವರು ಜಗತ್ತಿನ ಜ್ಯೋತಿ ಆಗಿದ್ದಾರೆ. ಇಡೀ ಜಗತ್ತನ್ನು ಬೆಳಗಿಸುತ್ತಾರೆ. ಅವರ ಪಾತ್ರವೇ ವಂಡರ್ಫುಲ್ ಆಗಿದೆ. ಅದನ್ನು ನೀವು ಮಕ್ಕಳಲ್ಲಿಯೂ ಕೆಲವು ಮಂದಿ ತಿಳಿದಿದ್ದಾರೆ. ಕಾಲರ ಕಾಲ ತಂದೆ ಆಗಿದ್ದಾರೆ. ಅವರ ಆಜ್ಞೆಯನ್ನು ಒಪ್ಪುವುದಿಲ್ಲವೆಂದರೆ ಧರ್ಮರಾಜನಿಂದ ಶಿಕ್ಷೆಯನ್ನು ಅನುಭವಿಸುತ್ತೀರಿ. ತಂದೆಯ ಮುಖ್ಯ ನಿರ್ದೇಶನ ಆಗಿದೆ, ಯಾರಿಂದಲೂ ಸೇವೆ ತೆಗೆದುಕೊಳ್ಳಬೇಡಿ. ಆದರೆ ದೇಹ ಅಭಿಮಾನದಲ್ಲಿ ಬಂದು ತಂದೆಯ ಆಜ್ಞೆಯ ಉಲ್ಲಂಘನೆ ಮಾಡುತ್ತಾರೆ. ಬಾಬಾ ಹೇಳುತ್ತಾರೆ, ನೀವು ಸ್ವಯಂ ಸರ್ವೆಂಟ್ ಆಗಿದ್ದೀರಿ. ಇಲ್ಲಿ ಸುಖವನ್ನು ತೆಗೆದುಕೊಂಡರೆ ಅಲ್ಲಿ ಸುಖ ಕಡಿಮೆ ಆಗುತ್ತದೆ. ಅಭ್ಯಾಸವಾದರೆ ಸರ್ವೆಂಟ್ನ ಹೊರತಾಗಿ ಇರಲು ಸಾಧ್ಯವಾಗುವುದಿಲ್ಲ. ಕೆಲವರು ಹೇಳುತ್ತಾರೆ, ನಾವಂತೂ ಇಂಡಿಪೆಂಡೆಂಟ್ ಇರುತ್ತೇವೆ. ಆದರೆ ತಂದೆ ಹೇಳುತ್ತಾರೆ, ಇಂಡಿಪೆಂಡೆಂಟ್ ಇರುವುದು ಒಳ್ಳೆಯದು. ನೀವೆಲ್ಲರೂ ತಂದೆಯನ್ನು ಡಿಪೆಂಡ್ ಮಾಡಿಕೊಳ್ಳುತ್ತೀರಿ. ಇಂಡಿಪೆಂಡೆಂಟ್ ಆಗುವುದರಿಂದ ಬಿದ್ದು ಬಿಡುತ್ತಾರೆ. ನೀವೆಲ್ಲರೂ ಶಿವಬಾಬಾನನ್ನು ಆಧಾರ ಮಾಡಿಕೊಳ್ಳುತ್ತೀರಿ. ಇಡೀ ಜಗತ್ತು ಆಧಾರ ಮಾಡಿಕೊಳ್ಳುತ್ತದೆ. ಆದ್ದರಿಂದ ತಾನೇ ಹೇ ಪತಿತ ಪಾವನ ಬಾ ಎನ್ನುತ್ತಾರೆ. ಅವರಿಂದಲೇ ಸುಖ ಶಾಂತಿ ಸಿಗುತ್ತದೆ, ಆದರೆ ತಿಳಿಯುವುದಿಲ್ಲ. ಈ ಭಕ್ತಿ ಮಾರ್ಗದ ಸಮಯವನ್ನು ಸಹ ಪಾಸ್ ಮಾಡಲೇಬೇಕು. ಯಾವಾಗ ರಾತ್ರಿ ಪೂರ್ಣವಾಗುತ್ತದೆ ಆಗ ತಂದೆ ಬರುತ್ತಾರೆ. ಒಂದು ಕ್ಷಣದ್ದೂ ಸಹ ವ್ಯತ್ಯಾಸ ಬರುವುದಕ್ಕೆ ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ನಾನು ಈ ಡ್ರಾಮಾವನ್ನು ತಿಳಿದುಕೊಂಡಿರುವವನಾಗಿದ್ದೇನೆ. ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ಬೇರೆ ಯಾರೊಬ್ಬರೂ ತಿಳಿದಿಲ್ಲ. ಸತ್ಯಯುಗದಿಂದ ಹಿಡಿದು ಈ ಜ್ಞಾನ ಪ್ರಾಯಲೋಪ ಆಗಿದೆ. ಈಗ ನೀವು ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಿ.
ಇದಕ್ಕಷ್ಟೇ ಜ್ಞಾನ ಎನ್ನುತ್ತಾರೆ. ಉಳಿದಿರುವುದೆಲ್ಲ ಭಕ್ತಿ. ತಂದೆಗೆ ನಾಲೆಜ್ಫುಲ್ ಎನ್ನುತ್ತಾರೆ. ನಮಗೆ ಆ ಜ್ಞಾನ ಸಿಗುತ್ತಿದೆ. ಮಕ್ಕಳಿಗೆ ನಶೆ ಚೆನ್ನಾಗಿ ಇರಬೇಕು. ಆದರೆ ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಎಂದು ತಿಳಿಯುತ್ತಾರೆ. ಕೆಲವರಂತೂ ಪ್ರಜೆಯಲ್ಲಿಯೂ ಸಾಧಾರಣ ನೌಕರರಾಗುತ್ತಾರೆ. ಸ್ವಲ್ಪನೂ ಜ್ಞಾನ ತಿಳುವಳಿಕೆಗೆ ಬರುವುದಿಲ್ಲ. ವಂಡರ್ ಅಲ್ಲವೇ? ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. 84 ಜನ್ಮಗಳ ಚಕ್ರ ಈಗ ಪೂರ್ಣ ಆಗಿದೆ. ಈಗ ನಮ್ಮ ಮನೆಗೆ ಹೋಗಬೇಕು. ನಾವು ಡ್ರಾಮಾದ ಮುಖ್ಯ ಆಕ್ಟರ್ ಆಗಿದ್ದೇವೆ. ಪೂರ್ಣ ಡ್ರಾಮಾವನ್ನು ತಿಳಿದುಕೊಂಡಿದ್ದೇವೆ. ಇಡೀ ಡ್ರಾಮಾದಲ್ಲಿ ಹೀರೋ ಹೀರೋಯಿನ್ನ ಆಕ್ಟರ್ ನಾವಾಗಿದ್ದೇವೆ. ಎಷ್ಟು ಸಹಜ ಆಗಿದೆ. ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ಪುರುಷಾರ್ಥವನ್ನಾದರೂ ಏನು ಮಾಡುವರು? ವಿದ್ಯೆಯಲ್ಲಿ ಈ ರೀತಿ ಆಗುತ್ತದೆ. ಕೆಲವರು ಅನುತ್ತೀರ್ಣರಾಗುತ್ತಾರೆ. ಎಷ್ಟೊಂದು ದೊಡ್ಡ ಸ್ಕೂಲ್ ಆಗಿದೆ. ರಾಜಧಾನಿ ಸ್ಥಾಪನೆ ಆಗಬೇಕಿದೆ. ಈಗ ಯಾರೆಷ್ಟು ಓದುತ್ತಾರೆ? ಮಕ್ಕಳು ತಿಳಿಯಬಹುದು ನಾವು ಯಾವ ಪದವಿಯನ್ನು ಪಡೆಯುತ್ತೇವೆ ಎಂದು. ಸಾಕಷ್ಟು ಮಕ್ಕಳಿದ್ದಾರೆ. ಎಲ್ಲರೂ ವಾರಸುದಾರರಂತೂ ಆಗುವುದಿಲ್ಲ. ಪವಿತ್ರರಾಗುವುದು ಬಹಳ ಕಷ್ಟ ಇದೆ. ತಂದೆ ಎಷ್ಟೊಂದು ಸಹಜವಾಗಿ ತಿಳಿಸುತ್ತಾರೆ. ಈಗ ನಾಟಕ ಪೂರ್ಣವಾಗುತ್ತದೆ. ತಂದೆಯ ನೆನಪಿನಿಂದ ಸತೋಪ್ರಧಾನರಾಗಿ ಸತೋಪ್ರಧಾನ ಜಗತ್ತಿನ ಮಾಲೀಕರಾಗಬೇಕು. ಸಾಧ್ಯವಾದಷ್ಟು ನೆನಪಿನಲ್ಲಿರಬೇಕು. ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ನಂತರ ತಂದೆಯ ಬದಲು ಉಳಿದವರನ್ನೆಲ್ಲ ನೆನಪು ಮಾಡುತ್ತಾರೆ. ಪ್ರೀತಿ ಬೆಳೆಸುವುದರಿಂದ ನಂತರ ಬಹಳ ಅಳಬೇಕಾಗುತ್ತದೆ. ತಂದೆ ಹೇಳುತ್ತಾರೆ, ಈ ಹಳೆಯ ಜಗತ್ತಿನೊಂದಿಗೆ ಪ್ರೀತಿ ಬೆಳೆಸಬೇಡಿ. ಇದಂತೂ ಸಮಾಪ್ತಿ ಆಗುವುದಿದೆ. ಇದು ಬೇರೆ ಯಾರಿಗೂ ಗೊತ್ತಿಲ್ಲ. ಅವರಂತೂ ತಿಳಿಯುತ್ತಾರೆ, ಕಲಿಯುಗ ಈಗ ಬಹಳ ಸಮಯ ನಡೆಯುತ್ತದೆ ಎಂದು. ಘೋರ ನಿದ್ದೆಯಲ್ಲಿ ಮಲಗಿದ್ದಾರೆ. ನಿಮ್ಮ ಈ ಪ್ರದರ್ಶನಿ ಪ್ರಜೆಯನ್ನಾಗಿ ಮಾಡಲು ವಿಹಂಗ ಮಾರ್ಗದ ಸರ್ವಿಸ್ನ ಸಾಧನ ಆಗಿದೆ. ರಾಜ ರಾಣಿ ಸಹ ಕೆಲವರು ತಯಾರಾಗುತ್ತಾರೆ. ಅನೇಕರು ಸರ್ವಿಸ್ನ ಒಳ್ಳೆಯ ಆಸಕ್ತಿಯನ್ನಿಟ್ಟುಕೊಳ್ಳುತ್ತಾರೆ. ನಂತರ ಕೆಲವರು ಬಡವರು, ಕೆಲವರು ಸಾಹುಕಾರ ಇದ್ದಾರೆ. ಅನ್ಯರನ್ನು ತನ್ನ ಸಮಾನ ಮಾಡಿಕೊಳ್ಳುತ್ತಾರೆ. ಅವರ ಲಾಭ ಅಂತೂ ಸಿಗುತ್ತದಲ್ಲವೇ? ಅಂಧರ ಊರುಗೋಲು ಆಗಬೇಕು. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ ಎಂದಷ್ಟೇ ಹೇಳಬೇಕು. ವಿನಾಶ ಸಮ್ಮುಖದಲ್ಲಿ ನಿಂತಿದೆ. ಯಾವಾಗ ವಿನಾಶ ಸಮಯ ಸಮೀಪ ನೋಡುತ್ತೀರಿ, ಆಗ ನಿಮ್ಮ ವಿಚಾರಗಳನ್ನು ಕೇಳುತ್ತಾರೆ. ನಿಮ್ಮ ಸೇವೆ ವೃದ್ಧಿಯನ್ನು ಹೊಂದುತ್ತಾ ಹೋಗುತ್ತದೆ. ತಿಳಿಯುತ್ತಾರೆ, ನಿಜವಾಗಿಯೂ ಸರಿಯಿದೆ, ವಿನಾಶ ಆಗುವುದಿದೆ ಎಂದು. ನೀವು ಬಂಬಡಿ ಬಾರಿಸುತ್ತೀರಿ.
ನಿಮ್ಮ ಪ್ರದರ್ಶನಿ ಮೇಳ ಸರ್ವಿಸ್ ವೃದ್ಧಿಯನ್ನು ಹೊಂದುತ್ತಿರುತ್ತದೆ. ಯಾವುದಾದರೂ ಒಳ್ಳೆಯ ಹಾಲ್ ಸಿಗಲಿ, ಬಾಡಿಗೆ ಕೊಡಲು ನಾವು ತಯಾರಿದ್ದೇವೆ ಎಂದು ಪ್ರಯತ್ನ ಪಡಬೇಕು. ಇನ್ನು ನಿಮ್ಮ ಹೆಸರು ಪ್ರಸಿದ್ಧವಾಗುತ್ತದೆ ಎಂದು ಹೇಳಿ ಆ ರೀತಿ ಅನೇಕರ ಹಾಲ್ ಬಿದ್ದಿರುತ್ತದೆ. ಪುರುಷಾರ್ಥ ಮಾಡುವುದರಿಂದ 3 ಹೆಜ್ಜೆ ಪೃಥ್ವಿ ಸಹ ಸಿಗುತ್ತದೆ. ಅಲ್ಲಿಯವರೆಗೂ ನೀವು ಚಿಕ್ಕ ಪುಟ್ಟ ಪ್ರದರ್ಶನಿಯನ್ನಿಟ್ಟುಕೊಳ್ಳಿ. ಶಿವ ಜಯಂತಿಯನ್ನೂ ಸಹ ನೀವು ಆಚರಿಸುತ್ತೀರಿ. ಆಗ ಶಬ್ದ ಹರಡುತ್ತದೆ. ಶಿವ ಜಯಂತಿಯಂತೂ ಸಾರ್ವಜನಿಕ ರಜೆ ಘೋಷಿಸಿ ಎಂದು ನೀವು ಬರೆಯುತ್ತೀರಿ. ವಾಸ್ತವದಲ್ಲಿ ಜನ್ಮದಿನವನ್ನಂತೂ ಒಬ್ಬರದ್ದೇ ಆಚರಿಸಬೇಕು. ಅವರೇ ಪತಿತ ಪಾವನ ಆಗಿದ್ದಾರೆ. ವಾಸ್ತವದಲ್ಲಿ ಈ ತ್ರಿಮೂರ್ತಿಯದ್ದೇ ಅಸಲಿ ಸ್ಟ್ಯಾಂಪ್ ಇದೆ. ಸತ್ಯಮೇವ ಜಯತೆ. ಇದು ವಿಜಯ ಗಳಿಸುವ ಸಮಯ ಆಗಿದೆ. ತಿಳಿಸಿಕೊಡಲು ಒಳ್ಳೆಯವರು ಬೇಕು. ಮುಖ್ಯ ಸೇವಾ ಕೇಂದ್ರದವರು ಎಲ್ಲ ಸೆಂಟರ್ಸ್ನ ಮೇಲೆ ಗಮನಹರಿಸಬೇಕು. ತಮ್ಮದೇ ಸ್ಟ್ಯಾಂಪನ್ನು ತೆಗೆಯಲು ಸಾಧ್ಯವಿದೆ. ಇದು ತ್ರಿಮೂರ್ತಿ ಶಿವ ಜಯಂತಿ ಆಗಿದೆ. ಕೇವಲ ಶಿವ ಜಯಂತಿ ಎನ್ನುವುದರಿಂದ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ಕೆಲಸವನ್ನಂತೂ ಮಕ್ಕಳೇ ಮಾಡಬೇಕು. ಅನೇಕರ ಕಲ್ಯಾಣವಾಗುತ್ತದೆ ಎಂದರೆ ಎಷ್ಟೊಂದು ಲಿಫ್ಟ್ ಸಿಗುತ್ತದೆ. ಸರ್ವಿಸ್ನ ಲಿಫ್ಟ್ ಬಹಳ ಸಿಗುತ್ತದೆ. ಪ್ರದರ್ಶನಿಯಲ್ಲಿ ಬಹಳ ಸರ್ವಿಸ್ ಆಗುತ್ತದೆ. ಪ್ರಜೆಯಂತೂ ಆಗುತ್ತಾರಲ್ಲವೇ? ಬಾಬಾ ನೋಡುತ್ತಾರೆ ಸರ್ವಿಸ್ನ ಮೇಲೆ ಎಷ್ಟು ಗಮನ ಇರುತ್ತದೆ ಎಂದು. ಅವರೇ ಹೃದಯವನ್ನೇರುತ್ತಾರೆ. ಒಳ್ಳೆಯದು. मीठे मीठे सिकिलदे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते नमस्ते नमस्ते। शुक्रिया पापा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. 1. ಒಂದು ವೇಳೆ ಒಂದು ಬಾರಿ ಯಾವುದಾದರೂ ತಪ್ಪು ಆದರೆ ಅದೇ ಸಮಯ ಕಿವಿಯನ್ನು ಹಿಡಿದುಕೊಳ್ಳಬೇಕು. ಮತ್ತೊಮ್ಮೆ ಆ ತಪ್ಪು ಆಗದಿರಲಿ. ಎಂದಿಗೂ ಸಹ ದೇಹ ಅಹಂಕಾರದಲ್ಲಿ ಬರಬಾರದು. ಜ್ಞಾನದಲ್ಲಿ ಪ್ರವೀಣರಾಗಿ ಅಂತರ್ಮುಖಿ ಆಗಿರಬೇಕು. 2. ಸತ್ಯ ಪಿತಾರತರಾಗಬೇಕು. ಬದುಕಿದ್ದು ಬಲಿಹಾರಿಯಾಗಬೇಕು. ಯಾರೊಂದಿಗೂ ಪ್ರೀತಿಯನ್ನು ಬೆಳೆಸಬಾರದು. ತಿಳುವಳಿಕೆ ಇಲ್ಲದೆ ಯಾವುದೇ ಕೆಲಸವನ್ನು ಮಾಡಬಾರದು. ವರದಾನ.
ಬೇರ್ಪಡೆ ಆಗುವುದಕ್ಕೆ ಸದಾಕಾಲಕ್ಕಾಗಿ ಬೀಳ್ಕೊಡುಗೆ ಕೊಡುವಂತಹ ಸ್ನೇಹಿ ಸ್ವರೂಪರಾಗಿರಿ. ಸ್ನೇಹಿಗೆ ಯಾವುದು ಇಷ್ಟವಾಗುತ್ತದೆ ಅದೇ ಸ್ನೇಹ ಮಾಡುವವರಿಗೂ ಇಷ್ಟವಾಗುತ್ತದೆ. ಇದೇ ಸ್ನೇಹದ ಸ್ವರೂಪ ಆಗಿದೆ. ನಡೆಯುವುದರಲ್ಲಿ, ಊಟ ಮಾಡುವುದರಲ್ಲಿ, ಕುಡಿಯುವುದರಲ್ಲಿ, ಇರುವುದರಲ್ಲಿ ಸ್ನೇಹಿಯ ಮನಮೆಚ್ಚುಗೆ ಇರಲಿ. ಆದ್ದರಿಂದ ಯಾವುದೇ ಸಂಕಲ್ಪ ಅಥವಾ ಕರ್ಮ ಮಾಡುವ ಮೊದಲು ಯೋಚಿಸಿ, ಇದು ಸ್ನೇಹಿ ತಂದೆಗೆ ಮನಪ್ರಿಯವಾಗಿದೆಯೇ? ಅಂತಹ ಸತ್ಯ ಸ್ನೇಹಿ ಆಗಿ ಆಗ ನಿರಂತರ ಯೋಗಿ, ಸಹಜ ಯೋಗಿ ಆಗುತ್ತೀರಿ. ಒಂದು ವೇಳೆ ಸ್ನೇಹಿ ಸ್ವರೂಪವನ್ನು ಸಮಾನ ಸ್ವರೂಪದಲ್ಲಿ ಪರಿವರ್ತನೆ ಮಾಡಿಕೊಂಡರೆ ಅಮರ ಭವದ ವರದಾನ ಸಿಗುತ್ತದೆ ಹಾಗೂ ಸದಾ ಕಾಲಕ್ಕಾಗಿ ಬೇರ್ಪಡೆ ಆಗಲು ಬೀಳ್ಕೊಡುಗೆ ಸಿಗುತ್ತದೆ. ಶ್ಲೋಗನ್: ಸ್ವಭಾವವನ್ನು ಈಸಿ ಹಾಗೂ ಪುರುಷಾರ್ಥವನ್ನು ಅಟೆನ್ಷನ್ ಉಳ್ಳದ್ದನ್ನಾಗಿ ಮಾಡಿಕೊಳ್ಳಿ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಹೇಗೆ ಬೀಜದಲ್ಲಿ ಇಡೀ ವೃಕ್ಷ ಸಮಾವೇಶವಾಗಿರುತ್ತದೆ, ಅದೇ ರೀತಿ ಸಂಕಲ್ಪರೂಪಿ ಬೀಜದಲ್ಲಿ ಇಡೀ ವೃಕ್ಷದ ವಿಸ್ತಾರ ಸಮಾವೇಶವಾದಾಗ ಸಂಕಲ್ಪಗಳ ಏರುಪೇರು ಸಮಾಪ್ತಿ ಆಗುತ್ತದೆ. ಹೇಗೆ ಇತ್ತೀಚಿನ ಜಗತ್ತಿನಲ್ಲಿ ರಾಜಕಾರಣಿಗಳ ಏರುಪೇರು, ವಸ್ತುಗಳ ಮೌಲ್ಯದ ಏರುಪೇರು, ಕರೆನ್ಸಿಯ ಏರುಪೇರು, ಕರ್ಮಭೋಗದ ಏರುಪೇರು, ಧರ್ಮದ ಏರುಪೇರು ಇತ್ಯಾದಿ ಹೆಚ್ಚುತ್ತಲೇ ಹೋಗುತ್ತಿದೆ. ಆ ಏರುಪೇರಿನಿಂದ ಸ್ವಯಂವನ್ನು ಹಾಗೂ ಸರ್ವರನ್ನು ರಕ್ಷಿಸಲು ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡುವ ಅಭ್ಯಾಸ ಮಾಡುತ್ತಾ ಸಕಾಶ್ ಕೊಡುವ ಸೇವೆ ಮಾಡುತ್ತೀರಿ. ಓಂ ಶಾಂತಿ.